ಶ್ರಿಯಂ ಶ್ರೀಮೇಧಾಸೋರ್ಚದ ಅರ್ಚಂತಪತ್ರಕಾವುತಪರನರಿಷ್ಟಮರ್ಚದ
ಈಳಸ್ಪದೇ ಸಮಿಧ್ಯತೆ ಸನೋ ದುರ್ಗಾಭರ ಸಂಗಚ್ಚಧ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾತಾಂ ದೇವಾ ಭಾಗಂ ಯಥಾ ಪೂರ್ವೇ ಸಂಜಾನಾನಾ ಉಪಾಸತೆ ಸಮಾನೋ ಮಂತ್ರಃ ಸಮಿತಿಃ ಸಮಾನಿ ಸಮಾನಂ ಮನಸ್ಸಹ ಚಿತ್ತಮೇಷ ಸಮಾನಂ ಮಂತ್ರಮಭಿಮಂತ್ರೇವ ಸಮಾನೇನ ವೋ ಹವಿಷಾ ಜೋಮಿ ಸಮಾನಿ ವಾಕೋತಿ ಸಮಾನ ಹೃದಯಾನಿ ವಃ ಸಮಾನ ಬಲಾಬಲಭಾವೇಶು ಯೇ ಯೇ ಗ್ರಹಾರಿಷ್ಟಸ್ಥಾನೆ ಸ್ಥಾ ತೇಷಾಮಾದಿತ್ಯಾದೀನಾಂ ನವಾನಾಂ ಗ್ರಹಾಣಾಂ ಶುಭ ಏಕಾಸ್ಥಾನಫಲಾರ್ಥಂ ಸರ್ವೋಖ್ಯೇಷ ರುದ್ರಸ್ತಸ್ಮೈ ರುದ್ರಾಯ ನಮೋऽಸ್ತು.
ಸಮಗಂ ಹೃದಯ ಸರ್ವೋಭ್ಯೇ ಚ ರುದ್ರಸ್ತಸ್ಮೈ ರುದ್ರಾಯ ನಮೋ ಅಸ್ತು.
ತ್ರ್ಯಂಬಕೆ ಯಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿಂದ್ರಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕವಿವಂದನಾನ್ ಮೃತ್ಯೋರ್ಮುಕ್ಷೇಯಮಾಮೃತಾದ.
ಹೇಳಿ ಇದಂ ಫಲಂ.
ಇಡೀ ಕರ್ನಾಟಕದಲ್ಲಿ ಇವತ್ತೇನಾದರೂ ಒಬ್ಬರು ಬಡವರಿಗೆ ಯಾರಾದರೂ ಸ್ಪಂದಿಸ್ತಾರಂಥವ್ರೊಬ್ಬರು ವ್ಯಕ್ತಿ ಇದ್ರೆ ಅದು ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು. ಎಷ್ಟೋ ಕುಟುಂಬಗಳಿಗೆ ಅವರ ಮಗನ ಕಳ್ಕೊಳ್ಳೋ ಸಂದರ್ಭದಲ್ಲಿ ಕುಮಾರಣ್ಣವರ ಮಕ್ಕಳನ್ನ ಕಾಪಾಡ್ಕೊಟ್ಟಿದ್ದಾರೆ. ಹೆಂಡತಿ ಅವ್ರ ಗಂಡನ ಕಳ್ಕೊಳೋ ಸಂದರ್ಭದಲ್ಲಿ ಅವ್ರ ಗಂಡನ ಉಳಿಸ್ಕೊಟ್ಟಿದ್ದಾರೆ. ಮಕ್ಳುಗಳು ಕಳ್ಕೊಳೋ ಸಂದರ್ಭದಲ್ಲಿ ಮಕ್ಳುಗಳು ಉಳಿಸ್ಕೊಟ್ಟಿದ್ದಾರೆ. ತಮಗೂ ಸಹ ಅದು ಮಾಧ್ಯಮದವ್ರಿಗೆಲ್ಲರಿಗೂ ಗೊತ್ತಿದೆ. ಹಾಲಿ ಮುಖ್ಯಮಂತ್ರಿಗಳು ಕೈಲಿ ಆಗ್ತದೋ ಬಿಡ್ತದೋ, ಆದ್ರೆ ಕುಮಾರಣ್ಣ ಅವರ ಮನೆ ಮುಂದೆ ಸಾವಿರಾರು ಜನ ಯಾವಾಗ್ಲೂ ಅವ್ರಿಗೋಸ್ಕರ ಕಾಯ್ಕೊಂಡಿರ್ತಾರೆ. ಯಾಕಂತ ಹೇಳಿದ್ರೆ ಕಷ್ಟಕ್ಕೆ ಸ್ಪಂದನೆ ಮಾಡತಕ್ಕಂಥ ವ್ಯಕ್ತಿ ಒಬ್ಬರೇ ಈ ಇಡೀ ಈ ನಾಡಿಗೆ, ಅದು ಕುಮಾರಣ್ಣವರೊಬ್ಬರೇ. ಅವ್ರಿಗೆ ಇವತ್ತು ಒಂದು ಏನು ಹೃದಯ ಚಿಕಿತ್ಸೆಯನ್ನು ನಡೀತಾ ಇದೆ ಚೆನ್ನೈನಲ್ಲಿ, ಆ ಚಿಕಿತ್ಸೆ ಯಶಸ್ವಿ ಆಗಲಿ, ಕುಮಾರಣ್ಣವರು ಮತ್ತೆ ಆರೋಗ್ಯವಾಗಿರ್ಲಿ, ಅವರು ಮತ್ತೆ ಜನರ ಒಂದು ಬಡವರ ಕಷ್ಟ ಸುಖಕ್ಕೆ ಸ್ಪಂದಿಸ್ತಕ್ಕಂಥ ಶಕ್ತಿ ಭಗವಂತ ಅವ್ರು ಕೊಡ್ಲಿ ಅಂತ ಹೇಳಿ ಇವತ್ತು ಪುಟ್ಟನಹಳ್ಳಿ ವಾರ್ಡಿನ ನಮ್ಮ ಶಿವನ ದೇವಸ್ಥಾನದಲ್ಲಿ ಇವತ್ತು ಮೃತ್ಯುಂಜಯ ಹೋಮವನ್ನ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದವರು, ಪುಟ್ಟನಹಳ್ಳಿ ವಾರ್ಡ್ ಎಲ್ಲ ಎಲ್ಲರೂ ಸಹ ಇಲ್ಲಿ ಬೊಮ್ಮನಹಳ್ಳಿ ಕ್ಷೇತ್ರದವರು ಒಂದು ಇದನ್ನ ಏರ್ಪಡಿಸಿದ್ದಾರೆ. ಹಂಗಾಗಿ ಕುಮಾರಣ್ಣವರು ಆರೋಗ್ಯ ಅವ್ರ ಕುಟುಂಬದವ್ರಿಗೆ ಎಷ್ಟು ಮುಖ್ಯ ಆಗ್ತದೋ ಅದಕ್ಕಿಂತ ಹೆಚ್ಚಾಗಿ ಇವತ್ತು ಇಡೀ ನಾಡಿಗೆ, ಇಡೀ ದೇಶಕ್ಕೆ ಮುಖ್ಯ ಆಗ್ತದೆ. ಹಂಗ ಕುಮಾರಣ್ಣವರು ಆದಷ್ಟು ಬೇಗ ಚೇತರಿಕೆಗೊಳ್ಳಿ ಅಂತ ಹೇಳಿ ಇವತ್ತು ಮೃತ್ಯುಂಜಯ ಹೋಮವನ್ನ ನಡೆಸ್ತಾ ಇದ್ದೇವೆ. ಕುಮಾರಣ್ಣ ಮುಂದೆ ನಮ್ಗೆ ಎಲೆಕ್ಷನ್ ಸಹ ಮುಖ್ಯ ಆಗೋದಿಲ್ಲ. ಇವತ್ತು ಹೇಳ್ಬೇಕಂತ ಹೇಳಿದ್ರೆ ಎಲೆಕ್ಷನ್, ಈ MP election ಏನಿದೆ ಅದಕ್ಕಿಂತ ಬಹಳ ಹೆಚ್ಚು ನಮ್ಗೆ ಇವತ್ತು ಮುಖ್ಯ ಆಗಿರ್ತಕ್ಕಂಥದ್ದು ಕುಮಾರಣ್ಣವರ ಆರೋಗ್ಯ. ಹಂಗಾಗಿ ಅವ್ರ ಆರೋಗ್ಯ ಇವತ್ತು ಸುಧಾರಿಸ್ಕೊಳ್ಳಿ ಅಂತ ಹೇಳಿ ಈ ಒಂದು ಪೂಜೆಯನ್ನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಪುಟ್ಟನಹಳ್ಳಿ ವಾರ್ಡ್ನಲ್ಲಿ ಎಲ್ಲ ನಮ್ಮ ಸತೀಶ್ ಗೌಡ್ರು, ಆಗ್ಲೇ ನಮ್ಮ ಶಿವರುದ್ರ ಅವರು, ಮತ್ತೆ ನಮ್ಮ ಕಿರಣ್ ರೆಡ್ಡಿ ಅವರು, ಜೊತೆಗೆ ನಮ್ಮ ಈರಣ್ಣವರು, ಬೊಮ್ಮನಹಳ್ಳಿ ಕ್ಷೇತ್ರ ಅಧ್ಯಕ್ಷರು ಗಣೇಶ್ ಅವರು, ಎಲ್ಲ ನಮ್ಮ ST wing ಅಧ್ಯಕ್ಷರು ಜನಾರ್ದನ್ ಅವರು, PTM ಅಧ್ಯಕ್ಷರು ರಮೇಶ್ ಅವರು, ಜಯನಗರ ಅಧ್ಯಕ್ಷರು ವಿಜಯ್ ಕುಮಾರ್, ಹಂಗೆ ಎಲ್ಲ ಪ್ರಮುಖ ಮುಖಂಡರುಗಳೆಲ್ಲ ಸೇರ್ಕೊಂಡು ಇವತ್ತು ಈ ಒಂದು ಪೂಜೆಯನ್ನ ಏರ್ಪಡಿಸಿದ್ದೀವಿ.
JDS ಮುಖಂಡರು, ಹಾಗೆಯೇ ನಮ್ಮ ಎಲ್ಲ JDS ಅಧ್ಯಕ್ಷರು, ಆಮೇಲೆ ನಮ್ಮ ಪುಟ್ಟನಹಳ್ಳಿ ವಾರ್ಡ್ ಅಧ್ಯಕ್ಷರು ನಮ್ಮ ಕಿರಣ್ ರೆಡ್ಡಿಯವರು, ಹಾಗೆಯೇ ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದ ಶಿವರುದ್ರೇಗೌಡರು, ಆಮೇಲೆ ನಮ್ಮ ವೀರಣ್ಣವರು, ಸತೀಶ್ ಅವರು, ಆಮೇಲೆ ಎಲ್ಲ ನಮ್ಮ JDS ಮುಖಂಡರ ಕಡೆಯಿಂದ ಇವತ್ತು ನಮ್ಮ ಕುಮಾರಣ್ಣ ಅವ್ರಿಗೆ ಚೆನ್ನೈ ಅಪೋಲೋ ಹಾಸ್ಪಿಟ್ಲಲ್ಲಿ ಹೃದಯ ಚಿಕಿತ್ಸೆ ನಡೀತಾ ಇದೆ. ಸೊ ಅದರ ಅಂಗವಾಗಿ ನಮ್ಮ ಶ್ರೀ ಪುಟ್ಟೇನಹಳ್ಳಿಯ ನಂಜುಂಡೇಶ್ವರ ಸ್ವಾಮಿ ದೇವಾಲಯ, ಇದು ಶ್ರೇಷ್ಠವಾದ ದೇವಸ್ಥಾನ, ಪುಟ್ಟೇನಹಳ್ಳಿಗೆ ವಿಭಿನ್ನವಾದ ದೇವಸ್ಥಾನ. ಇನ್ನೊಂದು ರೋಗ ನಿವಾರಣೆ ಅನ್ನೋ ಶಕ್ತಿ ಕೂಡ ಇದೆ ಈ ದೇವಸ್ಥಾನಕ್ಕೆ. ಸೊ ಇವತ್ತು ಕುಮಾರಣ್ಣ ಅವ್ರಿಗೆ ಹೃದಯ ಚಿಕಿತ್ಸೆ ಇರೋದ್ರಿಂದ ಒಂದು ಮೃತ್ಯುಂಜಯ ಹೋಮವನ್ನ ನಮ್ಮ ಕಿರಣ್ ರೆಡ್ಡಿ ಅವ್ರ ಕಡೆಯಿಂದ ನಮ್ಮ ಪುಟ್ಟೇನಹಳ್ಳಿ ವಾರ್ಡಲ್ಲಿ ಇಟ್ಕೊಂಡಿದ್ವಿ. ಸೊ ಆ ಮೃತ್ಯುಂಜಯ ಹೋಮ ಸುಖಕರವಾಗಿ ನಡೀಲಿ ಅಂತ ಕೇಳ್ತಾ, ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಎಲ್ಲ ನಮ್ಮ JDS ಮುಖಂಡರು ಕಡೆಯಿಂದ ನಾವು ಪ್ರಾರ್ಥನೆ ಮಾಡ್ತಾ ಅವ್ರಿಗೆ ಆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಆ ದೇವರು ಕಾಪಾಡಲಿ ಅಂತ ಕೇಳ್ತಾ, ಅವ್ರ ಕುಟುಂಬಕ್ಕೆ ಮತ್ತೆ ಸ್ಪೆಷಲ್ ಆಗಿ ಕುಮಾರಣ್ಣ ಅವ್ರಿಗೆ ಆರೋಗ್ಯ ಇನ್ನೂ ಚೆನ್ನಾಗಾಗ್ಲಿ, ಅಭಿವೃದ್ಧಿ ಆಗ್ಲಿ ಅಂತ ಹೇಳ್ತಾ, JDS ಪಕ್ಷ ಅಭಿವೃದ್ಧಿ ಆಗಬೇಕು, ಜೊತೆಗೆ JDS ಕಾರ್ಯಕರ್ತರು ಏನೇನಿದಾರೋ ಎಲ್ಲರೂ ಕೂಡ ಹುಮ್ಮಸ್ಸಿಂದ ಕೆಲಸ ಮಾಡ್ಬೇಕಂತ ಹೇಳ್ತಾ, ನಮ್ಮ ಕುಮಾರಣ್ಣ ಅವ್ರಿಗೆ ಶಕ್ತಿ ಜಾಸ್ತಿ ಬರಬೇಕು ಅಂತ ಹೇಳ್ತಾ ನಾವು ಹೋಮವನ್ನು ಇಟ್ಕೊಂಡಿದ್ದೀವಿ. ಈ ಹೋಮ ಯಶಸ್ವಿ ಆಗ್ಲಿ ಅಂತ ಕೇಳ್ತಾ ದೇವರಲ್ಲಿ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾ ನಾವೆಲ್ಲ JDS ಮುಖಂಡರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀವಿ. ಧನ್ಯವಾದಗಳು. ಮಾತಾಡಿ
ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಆಸ್ಪತ್ರೆಯಲ್ಲಿ ನಮ್ಮ ಕುಮಾರಣ್ಣನವರು ಹೃದಯ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಆ ಉದ್ದೇಶದಿಂದ ನಾವು ಪುಟ್ಟೇನಹಳ್ಳಿ ವಾರ್ಡಿನಲ್ಲಿ ಕಿರಣ್ ರೆಡ್ಡಿ ಮತ್ತು ಸತೀಶ್, ಸುಪ್ರೀತು ಎಲ್ಲ ಸೇರಿ ಮೃತ್ಯುಂಜಯ ಹೋಮ ಇಟ್ಕೊಂಡಾಗ, ಅದೇ ಥರ ರೈತರ ಬೆನ್ನೆಲುಬಾಗಿರುವ ನಮ್ಮ ಕುಮಾರಣ್ಣವರವರು ಇದರಿಂದ ಸುತ್ತ ಹೃದಯದ ಶಸ್ತ್ರಚಿಕಿತ್ಸೆಯಿಂದ ಬಹು ಬೇಗನೆ ಗುಣಮುಖರಾಗಲೆಂದು ಎಲ್ಲರೂ ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ಕಿರಣ್ ಅವರು.
ಮಾತಾಡ.
ಈಗ ನಾವು ನಮ್ಮ ಪುಟ್ಟೇನಹಳ್ಳಿ ವಾರ್ಡಲ್ಲಿ ಬೊಮ್ಮನಹಳ್ಳಿ ಕ್ಷೇತ್ರದಿಂದ ಪುಟ್ಟೇನಹಳ್ಳಿ ವಾರ್ಡಲ್ಲಿ ನಾವು ಒಂದು ಹೋಮ ಪೂಜೆ ಇಟ್ಕೊಂಡಿದ್ದೀವಿ. ಕಾರಣ ಇಷ್ಟೇ, ನಮ್ಮ ಕುಮಾರಣ್ಣವ್ರಿಗೆ ಇವತ್ತು ಹೆಲ್ತ್ ಸರಿ ಇಲ್ಲ. ಹಾಗಾಗಿ ಅವರು ಶೀಘ್ರವಾಗಿ ಗುಣಮುಖವಾಗಿ ಬರಲಿ ಅಂತೇಳಿ ನಾವೆಲ್ಲ JDS ಪಕ್ಷದಿಂದ ನಾವೆಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಈರಣ್ಣವರು, ಕಿರಣ್ ರೆಡ್ಡಿ ಆಗಿರ್ಬೋದು, ಶಿವರುದ್ರಗೌಡರು ಆಗಿರ್ಬೋದು, ನಮ್ಮ ಪ್ರೀತಮ್ ಇರ್ಬೋದು, ಎಲ್ಲ ನಮ್ಮ ಮುಖಂಡರುಗಳಿಂದ ನಮ್ಮ ಮಹಿಳಾ ಅಧ್ಯಕ್ಷರುಗಳಿರ್ಬೋದು, ಎಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ನಾವು ಇವತ್ತು ಹೋಮ ಮಾಡಿಸ್ತಾ ಇದ್ದೀವಿ. ಕಾರಣ ನಮಗೆ ನಮ್ಮ ಕುಮಾರಣ್ಣವರು ಜಲ್ದಿ ಗುಣಮುಖವಾಗಿ ಬರಬೇಕು. ಹಾಗಾಗಿ ಮತ್ತೆ ಬೆಂಗಳೂರಲ್ಲಿ ಈಗ ಮಳೆ ಎಲ್ಲ ಒಂದು ಸ್ವಲ್ಪ ಇದಾಗಿರೋದ್ರಿಂದ ನಮಗೆ ಮಳೆ ಬರಬೇಕು. ಮೇನ್ ಕುಡಿಯೋ ನೀರು ವ್ಯವಸ್ಥೆ ಎಲ್ಲ ತುಂಬ ತೊಂದರೆ ಆಗಿದೆ. ಹಾಗಾಗಿ ಕರ್ನಾಟಕದಲ್ಲಿ ಎಲ್ಲ ಜನತೆಗೂ ನೀರಿನ ಅಭಾವ ತುಂಬ ಆಗಿರೋದ್ರಿಂದ ಮಳೆ ಸಕಾಲಕ್ಕೆ ಮಳೆ ಬಂದು ಜನಗಳು ಒಳ್ಳೇದಾಗಲಿ ಮತ್ತು ನಮ್ಮ ಕುಮಾರಣ್ಣವ್ರ ಆರೋಗ್ಯ ಚೇತರಿಸಲಿ ಅಂತೇಳಿ ನಮ್ಮ ಕ್ಷೇತ್ರದಿಂದ ಇವತ್ತು ಪೂಜೆ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಅದು ಯಶಸ್ವಿ ಆಗಲಿ ಅಂತ ಎಲ್ಲ ನಾಗರಿಕರಲ್ಲೂ ನಾವು ಕೇಳ್ಕೊತಾ ಇದ್ದೀವಿ.
ನಮ್ಮ ಕುಮಾರಣ್ಣನ್ಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಇವತ್ತು ನಾವು ಫಸ್ಟ್ ಹೋಮ ಅನ್ಕೊಂಡಿದೀವಿ. ಪುಟ್ಟೇನಹಳ್ಳಿಯಲ್ಲಾದ ನಮ್ಮ ಅಧ್ಯಕ್ಷರಾಗಿರ್ಬೋದು, ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ಬೋದು, ಮತ್ತೆ ನಮ್ಮ ಬಿಳೆಕಳ್ಳಿ ಅಧ್ಯಕ್ಷರಾಗಿರ್ಬೋದು, ಎಂಟೈರ್ ಬೊಮ್ಮನಹಳ್ಳಿ ವಾರ್ಡ್ನ ಎಲ್ಲ ಅಧ್ಯಕ್ಷರುಗಳು ಬಂದು ಇಲ್ಲಿ ಏನಕ್ಕೆ ಹೋಮ ಅನ್ಕೊಂಡಿದ್ದಾರೆ ಅಂದ್ರೆ, ಫಸ್ಟ್ ಕುಮಾರಣ್ಣ ಆರೋಗ್ಯದಲ್ಲಿ ಚೇತರಿಕೆ ಆಗ್ಲಿ ಅಂತ, ಅಂಡ್ ತುಂಬಾ ಒಳ್ಳೇದಾಗ್ಲಿ ಅಂದ್ರೆ JDS ಗೋಸ್ಕರ ನಾವು ಏನ್ ಬೇಕಾದ್ರೂ ಮಾಡ್ತಾರೆ ಕಾರ್ಯಕರ್ತರು. ಸೊ ಈ ಹೆಮ್ಮೆಯಿಂದ ಎಲ್ಲರೂ ಒಟ್ಟಾಗಿ ಒಗ್ಗೂಡಿ ಮಾಡ್ತಾ ಇರೋದು ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರ ಒಂದರಲ್ಲೇ. ಸೊ ಏನ್ ಹೇಳ್ತೀವಿ ಅಂದ್ರೆ, ಕುಮಾರಣ್ಣನ್ ದೇವರು ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡ್ಲಿ ಅಂತ ನಿಮ್ಮೆಲ್ಲರಿಂದ ಬೇಡ್ಕೊಳ್ತೀವಿ ನಾವು.
ಬನ್ನಿ.
ಮಾತಾಡ್ತಾ ಇದ್ರೆ ಆಗಲ್ಲ.
ಮಾತಾಡಿ ಮಾತಾಡಿ.
ನಮಸ್ಕಾರ ಎಲ್ಲರಿಗೂ. ಇವತ್ತು ಹಮ್ಮಿಕೊಂಡಿರುವ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮೃತ್ಯುಂಜಯ ಹೋಮವನ್ನು ಹಮ್ಮಿಕೊಂಡಿದ್ದೀವಿ. ಏನು ಕಾರಣ ಅಂತ ಹೇಳಿದ್ರೆ, ನಮ್ಮ ಕುಮಾರಣ್ಣನ ಹೃದಯ ಚಿಕಿತ್ಸೆ ನಡೀತಾ ಇದೆ ಇವತ್ತು. ಸೊ ಆ ಕಾರಣಕ್ಕೋಸ್ಕರ ನಾವು ಹೋಮ ಹಮ್ಮಿಕೊಂಡಿದ್ದೀವಿ ಪುಟ್ಟನಹಳ್ಳಿ ವಾರ್ಡಲ್ಲಿ. ಸೊ ಅವ್ರ ಆರೋಗ್ಯ ಚೆನ್ನಾಗಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೋಮ ಅಂತ ಇಟ್ಕೊಂಡಿದ್ದೀವಿ. ಸೊ ಆ ಕಾರಣಕ್ಕೋಸ್ಕರ ಎಲ್ಲರಿಗೂ ನಮ್ಮ ಸ್ನೇಹಿತರು ಎಲ್ಲರಿಗೂ, ನಮ್ಮ JDS ಕಾರ್ಯಕರ್ತರಾಗಲಿ ಮುಖಂಡರುಗಳಾಗಲಿ ಎಲ್ಲರೂ ಸೇರಿ ಚೆನ್ನಾಗಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಕೋರ್ಕೊಂತ ಇದ್ದೀವಿ.
ಈಗ ನೀರಿನ ಸಮಸ್ಯೆ ಬೇರೆ ಇದೆ. ನೀರಿನ ಅದು ದೇವರಲ್ಲಿ ಒಂದು
ನಮ್ಮ ಬೆಂಗಳೂರು ಸಿಟಿಯಲ್ಲಿ ಇವಾಗ ನೀರಿನ ಸಮಸ್ಯೆನೂ ಇದೆ. ಸೊ ಆ ಕಾರಣಕ್ಕೆ ಮಳೆ ಬರಬೇಕು ಅಂತ ಹೇಳ್ಬಿಟ್ಟು ಅದು ಒಂದು ಯೋಜನೆ ಇಟ್ಕೊಂಡಿದ್ದೀವಿ. ಆ ಕಾರಣಕ್ಕೋಸ್ಕರ ಎಲ್ಲ ಯಶಸ್ವಿ ಆಗ್ಲಿ ಅಂತ ಹೇಳ್ಬಿಟ್ಟು ನನ್ನಲ್ಲಿ ಕಳಕಳ.
ಬನ್ನಿ ಮೇಡಮ್, ಮೇಡಮ್ ಬನ್ನಿ.
ಮೇಡಮ್.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಪುಟ್ಟೇನಹಳ್ಳಿ ವಾರ್ಡಲ್ಲಿ ಇಲ್ಲಿ ಕಿರಣ್ ರೆಡ್ಡಿ ಅವರು, ಶಿವರುದ್ರೇಗೌಡ ಅವರು, ಮತ್ತೆ ಸತೀಶ್, ಬಿಳೆಕಲಿ ವಾರ್ಡ್ ಇವರು ನಮ್ಮ ಕಿರಣ್, ಇವರು ಕೃಷ್ಣಾರೆಡ್ಡಿ ಅವರು ಎಲ್ಲ ಬಂದ್ಬಿಟ್ಟು ಇಲ್ಲಿ ಮೃತ್ಯುಂಜಯ ಹೋಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಇವ್ರು ನಮ್ಮ ಕುಮಾರಣ್ಣನಿಗೆ ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಮತ್ತೆ ನೀರಿನ ಅಭಾವ ಇರೋದ್ರಿಂದ ಅದನ್ನು ಸೇರಿಸಿ ಇಲ್ಲಿ ಹೋಮ ಆಹ್ವಾನ ಎಲ್ಲ ಮಾಡ್ತಾ ಇದ್ದಾರೆ. ಇದು ಖುಷಿ ಖುಷಿಯಾಗಿದೆ. ಒಗ್ಗಟ್ಟಿಂದ ಇಲ್ಲಿ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಅದು ಪುಟ್ಟೇನಹಳ್ಳಿ ವಾರ್ಡಲ್ಲಿ ಇದು ಮಾಡ್ತಾ ಇರೋದಕ್ಕೆ ನಾವೆಲ್ಲ ತುಂಬಾ ಸಂತೋಷ ಪಡ್ತಾ ಇದ್ದೀವಿ.
ಹೋಮಕ್ಕೆ ನಮ್ಮ ಸಿಟಿ ಅಧ್ಯಕ್ಷರು ಬರಬೇಕಾಗಿತ್ತು. ಹಾಗೆ ಈ ಭಾಗದ ಮುಖಂಡರಾದ ಜನಪ್ರಿಯ ನಾಯಕ ಮಂಜಣ್ಣ, ನಮ್ಮ ಅನಂತಣ್ಣ, ತ್ಯಾಗರಾಜಣ್ಣ ಮತ್ತೆ ಜಯಕುಮಾರಣ್ಣ, ಇವರೆಲ್ಲ ತುಳಸಿರಾಮ್ ಇವರೆಲ್ಲ ಬರಬೇಕು, ಬರ್ತಾ ಇದ್ದಾರೆ. ಈ ಮೃತ್ಯುಂಜಯ ಹೋಮವನ್ನು ಯಶಸ್ವಿಗೊಳಿಸಿ ರಾಜ್ಯದ ಜನಕ್ಕೆ ಮತ್ತೆ ಕುಮಾರಣ್ಣ ಸಿಎಂ ಆಗಬೇಕಂತ ಎಲ್ಲ ಸೇರಿ ಮಾಡ್ತೇವೆ.
ನಮ್ಮ ಮಣ್ಣಿನ ಮಗ ನಮ್ಮ ಕುಮಾರಣ್ಣ, ನಮ್ಮ ಮಾಣಿಕ್ಯ, ನಮ್ಮ ಕುಮಾರಣ್ಣನಿಗೆ ಈ ಕರ್ನಾಟಕದ 7 ಕೋಟಿ ಜನರಿಗೆ ಆಶೀರ್ವಾದ ಇದೆ. ಅವ್ರಿಗೆ ಚಾಮುಂಡಿ ತಾಯಿ ಆಶೀರ್ವಾದ ಇದೆ. ಈ ನಮ್ಮನ್ನೆಲ್ಲ 7 ಕೋಟಿ ಜನರನ್ನ ಆಳಕ್ಕೆ ಮತ್ತೆ ಕುಮಾರಣ್ಣ ಚೇತರಿಸ್ಕೊಂಡು ಬೇಗನೆ ಬರ್ಬೇಕಂತ ನಮ್ಮ ವಿನಂತಿ.
ನಾವೆಲ್ಲ ಕೂಗಾಕ್ತೀವಿ ಕುಮಾರನಿಗೆ ಜಯ.
ಕುಮಾರಣ್ಣನ್ಗೆ, ದೇವೇಗೌಡರಿಗೆ, ಕುಮಾರಣ್ಣನ್ಗೆ, ದೇವೇಗೌಡರಿಗೆ, ಕುಮಾರಣ್ಣನ್ಗೆ.
ನಮ್ಮ ಕುಮಾರಣ್ಣನವ್ರಿಗೆ ಏನು ಶಸ್ತ್ರಚಿಕಿತ್ಸೆ ನಡೀತಾ ಇದೆ, ಅದಕ್ಕೆ ಗುಣಮುಖ ಆಗ್ಲಿ ಅಂತ ಮೃತ್ಯುಂಜಯ ಹೋಮವನ್ನು ಹಮ್ಮಿಕೊಂಡಿದ್ದಾರೆ ಇಲ್ಲಿ. ಅವ್ರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತ ನಾವು ದೇವ್ರ ಹತ್ರ ಬೇಡ್ಕೊಂತಾ ಇದೀವಿ. ಅವರು kumaraswamy ಅವರು ಒಂದು ಪಕ್ಷದ ವ್ಯಕ್ತಿ ಅಂತ ನಾವು ನೋಡ್ತಾ ಇಲ್ಲ. 7 ಕೋಟಿ ಜನಗೆ ಅವರ ಆರಾಧ್ಯ ದೈವ ಅಂತ ಹೇಳಿದ್ರು ತಪ್ಪಾಗಲ್ಲ. ಸೊ ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ನಾವು ಅವ್ರ ಹತ್ರ, ನಾವು ದೇವ್ರ ಹತ್ರ ಬೇಡ್ಕೊಂತಾ ಇದೀವಿ. ನಂಜುಂಡೇಶ್ವರ ಸ್ವಾಮಿ ಅವ್ರಿಗೆ ಅವ್ರ ಕೃಪೆ ಇರ್ಲಿ ಅಂತ ನಾವು ಬೇಡ್ಕೊಂತಾ ಇದೀವಿ.